ಈಗ Laxmeshwar ತಾಲೂಕಿನಾಗ ಅದು ಮಲ್ಲಾಪುರ, ವಜೂರ್ ಮಲ್ಲಾಪುರ, ಇದು ಹಿರೇಮಲ್ಲಾಪುರ ಗ್ರಾಮದಾಗ ಬಡ್ನಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗ ಫ್ಯಾಕ್ಟ್ರಿ ನಿರ್ಮಾಣ ಆಗಾಕತ್ತೈತಿ.
ಹಿರೇಮಲ್ಲಾಪುರ, ಹಿರೇಮಲ್ಲಾಪುರ
ಆ ಫ್ಯಾಕ್ಟ್ರಿ ನಿರ್ಮಾಣ ಆಗಾಕತ್ತೈತಲ್ಲ, ಕೆಲವಷ್ಟರಿಗೆ ಸಹಿಸ್ಕೊಂಡದಂತ ಹೊಟ್ಟೆ ಉರಿ ಬಂದೈತಿ. ಹೆಂಗ್ ಹೊಟ್ಟೆ ಉರಿ ಬಂದೈತಿ ಅಂದ್ರೆ, ಅವ್ರೇನು ಕೇಳ್ತಾರ, ಇವ್ರೇನು ಕೊಟ್ಟಿರಂಗಿಲ್ಲ, ಅಥವಾ ಏನೋ ಇನ್ನೊಂದಕ್ಕೆ ಏನೋ ಒಂದು ಕಿರ್ಕಿರಿ, ಕೆಲ್ಸಕ್ಕೆ ಕರ್ಕರಿ, ಅದಕ್ಕೆ ಕೊಡ್ರಿ, ಇಂಥವೆಲ್ಲ ಜಗ್ಗ ಬಂದವು. ಅವ್ರು ಮುಗಿಸಾರ. ನಾವು ಎಷ್ಟೋ ಮಂದಿ ಹೇಳಿ ಕಳ್ಸೀವಿ. ಇದೆಲ್ಲ ಸರ್ವೇ ಸಾಮಾನ್ಯ. ಆ ಫ್ಯಾಕ್ಟ್ರಿ ಚಾಲೂ ಆದ್ಮೇಲೆ ಕೆಲ್ಸಕ್ಕೆ ಕೇಳಿದ್ರೆ ಅವ್ರ ಮನೆಗೆ ಯಾರಿಗಾರು ಒಬ್ರು ಕೆಲ್ಸಕ್ಕೆ ಕರ್ಕಂತಾರ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಇಷ್ಟೆಲ್ಲ ಮಾಡ್ತಾರ. ಯಾವ ಅವ್ರು ಬೇಡ ಅಂದ್ರೂ ಸಾರ್ವಜನಿಕರು ಬೇರೆ ನಮ್ಮ ತಾಲೂಕಿನಾಗ ಎಷ್ಟೋ ಜನ ದುಡ್ಕೊಂಡ್ ತಿನ್ನಂತ ಒಂದು ಶಕ್ತಿ ಬರ್ತೈತಿ.
ಬರ್ರಿ ಬರ್ರಿ
ಬೇರೆ ಊರಿಗೆ, ಮಂಗಳೂರಿಗೆ, ಗೋವಾಕ ಹೋಗಿ ದುಡಿಯೋದ್ ಬದ್ಲಿನ ಇಲ್ಲೇ ಫ್ಯಾಕ್ಟ್ರಿ ಒಳಗೆ ಇದ್ಕೊಂಡು ದುಡಿಯಂತ ಶಕ್ತಿ ಕೊಟ್ಟಂಗ ಆಕೈತಿ ಅವ್ರು. ಅದು Laxmeshwar, ಇದು ಗದಗ ಜಿಲ್ಲಾದೊಳಗೆ ನಮ್ಮ ಫ್ಯಾಕ್ಟ್ರಿ ಅಂದ್ರೆ ಇದು ಫಸ್ಟ್ Laxmeshwar ತಾಲೂಕಿನಾಗ. ಒಳ್ಳೆ ಬಾಂಧವ್ಯ ಬೆಳಿತೈತಿ. ಆ ನಂತರ ವ್ಯವಹಾರ ದೃಷ್ಟಿ ಹೆಚ್ಚಿಂದ ಬೆಳಿತೈತಿ. ಅಂಥದ್ದನ್ನ ಇವ್ರ ಹಾಳು ಮಾಡಕ್ ಹೊಂಟಾರ. ಇವ್ರು ಚುಲ್ಲಕ ಕಾರಣಕ್ಕೆ ಹಾಳು ಮಾಡಕತ್ತಾರ ಇಷ್ಟ. ಅವ್ರ ಏನ್ರ ಸ್ಟ್ರೈಕ್ ಕುಂದ್ರದು ಅಥವಾ ಇನ್ನೊಂದ್ ಮಾಡೋದು, ಇವ್ರು DC ಸಾಹೇಬ್ರಾಗ್ಲಿ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, ರಾಜಕಾರಣಿಗಳೇ ಅವ್ರ ಮಾತು ಕೇಳ್ಕೊಂಡು ಏನ್ರ ಅದು ಫ್ಯಾಕ್ಟ್ರಿ ಮುಚ್ಚಕ ನೋಟಿಸ್ ಇಶ್ಯೂ ಮಾಡೋದಾಗ್ಲಿ ಇನ್ನೊಂದ್ ಮಾಡಿದ್ದಾದ್ರೆ ನಾವೆಲ್ಲರೂ ನಾವು ಅವ್ರ ವಿರುದ್ಧ ಹೋರಾಟ ಮಾಡಕ ನಾವು ಸಿದ್ಧದೀವಿ. ಈಗ ಅವ್ರಿಗೆ ಏನು ಸ್ಟ್ರೈಕ್ ಮಾಡ್ತೇನೆ ಅಂತಂದು ಬೆದರಿಕೆ ಕೊಡಕತ್ತಾರ, ಅವ್ರಿಗೆ ಕಾನೂನು ಕ್ರಮ ಕೈಗೊಳ್ರಿ. ಅವ್ರು ಯಾಕೆ ಕೊಡಕತ್ತಾರ, ಎದ್ರ ಸಂಬಂಧ ಕೊಡಕತ್ತಾರ ಅಂತೇಳಿ ಕೇಳ್ರಿ. ಯಾಕಂತ ಹೇಳಿದ್ರೆ ಈ ಕಟ್ಟಡ ಮಾಡೋದಕ್ಕಿಂತ ಮುಂಚೆ ಮಾಡ್ಬೋದಿತ್ತಲ್ಲ ಅವ್ರು. ಈ ಕಟ್ಟಡ ಪೂರ್ಣ ಮುಗಿಯಕ್ ಬಂದೈತಿ, ಈಗ ಯಾಕೆ ಮಾಡ್ತಾರ, ಈಗ ಯಾಕೆ ಮಾಡ್ತಾರ ಅನ್ನೋ ಉದ್ದೇಶ ಇಷ್ಟ. ಅವ್ರಿಗೇನ್ರ ಕೊಟ್ಟರೆ ಸುಮ್ಮನೆ ಆಗ್ಬಿಡ್ರ ಅವ್ರು. ಅದಕ್ಕ ಅಂಥವೆಲ್ಲ ನಡಿಬಾರ್ದು. ದಯಮಾಡಿ ಅಧಿಕಾರಿಗಳು ಅವ್ರ ಮ್ಯಾಗ ಕೂಡಲೇ ಕ್ರಮ ತಗೊಂಡು ಕಾನೂನುಬದ್ಧವಾಗಿ ಕ್ರಮ ತಗೋರಿ ಅಂತೇಳಿ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಅಂತ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಬೆಂಗಳೂರು ಭಾಗದಂಥವ್ರು ಬಂದು ಸುಮಾರು 36-37 ಎಕರೆದೊಳಗೆ ಅದು ಎಣ್ಣೆ ಆಗಿರ್ತೈತಿ. ಎಲ್ಲಾನು ಮಾಡಿ ಆನಂತರ ಶಿರಹಟ್ಟಿ ಮತಕ್ಷೇತ್ರದೊಳಗೆ ಬರುವಂತ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಏನಿವತ್ತ
ಫ್ಯಾಕ್ಟ್ರಿ.
ಗಾಂಜಾಳ ಫ್ಯಾಕ್ಟ್ರಿಯನ್ನ ಬಂದು ಅಲ್ಲಿ ಹಾಕಾಕತ್ತಾರಲ್ಲ, ಅವರೆಲ್ಲರೂ ಇವತ್ತ ಬಡವರಿಗೆ ಒಂದು ಉದ್ಯೋಗ ಕೊಡುವಂತ ಒಂದು ಯೋಜನೆ ಅದು. ಅದನ್ನ ಈಗಿರುವಂತ ಕೆಲವೊಂದಿಷ್ಟು ಮಂದಿ ಅದನ್ನ ಈಗ ಮುಗಿಯ ಹಂತದಾಗ ಬಂದಾಗ ಅದನ್ನ ತಕರಾರು ಮಾಡ್ರ ಅಂತೇಳಿ ನಮ್ಮ ಎಲ್ಲರ ಗಮನಕ್ಕೂ ಬಂದಿರ್ತದೆ. ಅದಕ್ಕ ಯಾಕೆ ಅವ್ರು ತಕರಾರು ಮಾಡಕತ್ತಾನ ಅನ್ನೋದು ಒಂದು ಉದ್ದೇಶ. ಅದನ್ನ ಇದನ್ನ ಹೇಳ್ಬೇಕ, ಕಾರಣ ಹೇಳ್ಬೇಕ. ಸುಮ್ಮನೆ ಅದನ್ನ ಹರ್ಕತ್ ಮಾಡಕತ್ತಿದ್ರ ನಾವು ಕೇಳಂಗಿಲ್ಲ. ಯಾಕಂದ್ರ ಶಿರಹಟ್ಟಿ ಮತಕ್ಷೇತ್ರದೊಳಗ ಬಹಳ ಹಿಂದುಳಿದ ಪ್ರದೇಶ ಅದು. ಇಲ್ಲಿ ದೊಡ್ಡ ದೊಡ್ಡರು ಬಂದು ಇವತ್ತು ಫ್ಯಾಕ್ಟ್ರಿ ಹಾಕ್ತಾರಂದ್ರ ಬಡವರಿಗೆ ಅದನ್ನ ಅವ್ರಿಗೊಂದು ಉದ್ಯೋಗ ಕೊಡುವಂತ ಒಂದು ವ್ಯವಸ್ಥೆ ಇರ್ತೈತಿ. ಬೇಕಂದ್ರೆ ಅವ್ರಿಗೆ ಬಡವ್ರಿಗೆ ಎಲ್ಲರಿಗೆ ಅದ್ರೊಳಗೆ ಕೆಲಸ ತೋಡ್ರಿ ಅಂತ ಹೇಳಿ ನಾವು ಒತ್ತಾಯ ಮಾಡೋಣ. ಇವತ್ತೇನಾರ ಬಂದು ಅಲ್ಲಿ ಬೆಂಗಳೂರು ಭಾಗದಿಂದ ಬಂದು ಅವ್ರ ಉದ್ಯೋಗ ಕೊಡುವಂತ ಒಂದು ಫ್ಯಾಕ್ಟ್ರಿ ಹಾಕಕತ್ತಾರಲ್ಲ, ಅವ್ರು ಎಲ್ಲರಿಗೂ ಉದ್ಯೋಗಕ್ಕೆ ಸೇರಿಸ್ಕೊಡ್ರಿ ಅಂತೇಳಿ ನಮ್ಮ ಹೋರಾಟ ಇರ್ಬೇಕಲ್ಲ ಹೊರತಾಗಿ. ಆದ್ರೆ ಅದನ್ನ ಬಿಟ್ಟು ಫ್ಯಾಕ್ಟ್ರಿನ ಬಂದ್ ಮಾಡ್ರಿ ಅಂತೇಳಿ.